ಒಳಗೆ ಎಲ್ಲೂ ಜಾಗನ ಸಿಗಲ್ಲ ಅಪ್ಪ, ಇಲ್ಲಿ ಹುಚ್ಚು ಒಯ್ದು ಬಿಡು ತಡಿ. ಏ ಯಾವಲೇವ ಕಾರ್ ಕೇಳ್ಕೊ ತುಚ್ಚವ.
有人，
ನೋಡಿ ಇಲ್ಲಿ ಎಷ್ಟ್ ಚಂದ ಐತಿ ಕುಂದ್ರಾಕ. ಒಂದ್ ಕುರ್ಚಲ್ ನೋಡಿ.
ತಿಗ್ಲೆ.
ನಿಲ್ ನಿಲ್ ನಂದೈತ.
ಏ ತಿಗ್ಲೆ, ನಂದೈತಿ.
ನಿಲ್ ನಿಲ್ ನಾಡ್ತೀನಿ, ನಿಲ್ ನಿಲ್ ನಾಡ್ತೀನಿ ನಿಲ್.
ಇಲ್ಲ ನಾ ಹೊಡ್ತೀನಿ, ಎಲ್ಲಿ ತಿಗಿ.
ಏನ ನಾಡ್ತೀನಿ ನೋಡ್ ಮತ್ತ ನಾಡ್ತೀನಿ.
ಏ, ತಿಗ್ಲೆ ನಡಿ, ನನ್ ಕಾಲ್ ತೊಗೊಳಕ್ಕೆ ಇಲ್ಲ ನಾ ಹೋಗ್ತೀನಿ.
ಹಚ್ಚಲ್ಲ ಹಚ್ಚಲ್ಲ.
ತಿಗಿ ನಡಿ, ಇಲ್ಲ, ನಡಿ ನಾ ಹೋಗ್ತೀನಿ.
ಗುಂಡ ಗುಂಡಾಡಿ ಗುಂಡಾಡಿ ಗುಂಡಾಡಿ.
ನಡಿ ಹೋಗ್ತೀನಿ, ತಿಗಿ ಹೋಗ್ತೀನಿ ತಿಗ್ಲೆ. ನನ್ ಯಾಕೆ ಇಲ್ಲ ನಂದು ಇಲ್ಲ ಅದು.
ಹಾ
ಮತ್ತೇನು ನಂದಿಲೆ
ಗುಂಡ ಕೊಡು ಗುಂಡ ಕೊಡು.
ನಡಿಲೆ, ನಾನ್ ತಿಗಿ.
ಹ್ಮ್ ಮತ್ತ ಆಟ ಹ್ಮ್ ಸರಿ.
ನಾನು ಏ ಇಲ್ಲ, ಆಟ ಆಡ್ದಲ್ ತಿಗಿ. ಕೊಡ ನನ್ ತಿಗಿ ತಿಗಿ.
ಮತ್ತ ಹಚ್ ಮತ್ತ ಹಚ್. ಹಾ ಹ್ಮ್ ನಂದೈತಿ ಆಗಿಲ್ಲ ನೀ ಅಡಿಲ್ಲ.
ಹಾ, ಹಾ, ಯಾ ಕಾಲ್ ತುಂಬ್ರೋಗು.
ಯಾಚಲಿ ಆಚಲಿ.
ಬಾ. ಅಲ್ಲೇ ತಿಗಿ.
ನಿಲ್ಲ ಯಾಕ ನಂದ.
ಇಲ್ಲಿ ಅವನ ಒಬ್ಬ ಪ್ರಾಕ್ನಾಗ ಮುತ್ತೆ ಬರಾಕತ್ತ ನೋಡು.
ಹೌದಲ್ಲಿ ಮಾಡೋಮ್ನಿಲ್ಲ ಅವಂಗೆ.
ತಡಿ ಇಲ್ಲಿ ಯಾರೋ ಹುಡುಗರು ಆಟ ಆಡಕತ್ತಾರ. ನಮ್ಮ ಮಗಳ ಅಡ್ರೆಸ್ ಕೆಲವೊಂದ್ ತಡೀರಿ. ಏ ಹುಡುಗರ, ನನ್ನ ಮಗಳ ಮನಿ ಗೊತ್ತೈತಿ ನಿಮ್ಗೆ ಅಡ್ರೆಸ್ ಇದು?
ನಮ್ಮ ಮನೆ ಅಡ್ರೆಸ್ ನಮ್ಗ್ ಗೊತ್ತಿಲ್ಲ, ಇನ್ನ ನಿಮ್ ಮನೆ ಅಡ್ರೆಸ್ ನಾವ್ ನಾವ್ ತಗೊಂಡ್ ಏನ್ ಮಾಡ್ಬೇಕು?
ನಿನ್ನ ಅಡ್ರೆಸ್ ನಂಗೆ ಗೊತ್ತಿಲ್ಲ, ನಾ ಹೋಗ್ಬೇಕಿದ್ ಅಡ್ರೆಸ್ ಕೇಳ್ತೀನಿ, ಕೊಡ್ ಹೇಳ್ತೀಯಾ?
ಮನಿ ಅಡ್ರೆಸ್ ನಂಗೆ ಗೊತ್ತಿಲ್ಲ, ಮತ್ ನಿನ್ನ ಅಡ್ರೆಸ್ ನಾ ಏನ್ ಹೇಳಿ? ಹಾ ಏನ್ ಕೇಳ್ತೀಯ ಹೇಳಿ ನೋಡು.
ಹೌದಾ ನಾ ಕೇಳ? ಹೌದಾ ನಾ ಕೇಳ? ಮೇಕಲ್ಲ ಮನಿ ನೋಡಿ ನೀನ್?
ಯಾರ್ಲೆ ಕಿವಿ ಹಾಕಲ್ಲವ? ಹಾ ಸರಿಗಮಪ ನಾ ವಿನ್ನರ್ ಆಗಿದ್ಲಲ್ಲ ಆಕೇನ? ದೊಡ್ಡ ಸಿಂಗರ್ ಲೇ ಆಕಿ.
ಮೇಕಲ್ಲವ ಸಾಂಗ್ ಆಡುದಿಲ್ಲಕ್ಕಿ, ಜನ ಜನ ಸತಿ ಆಫೀಸ್ನಾಗ ಕೆಲಸ ಮಾಡ್ತಾಳ.
ಕಲ್ಲ ಹೋಗಿಲ್ಲವ ಯಾರು ಗೊತ್ತಿಲ್ಲಪ್ಪ ಅಪ್ಪ. ನಮ್ ಬೇಕಾದ್ರೆ ಆಕೆ ಯಾವ ಆಫೀಸ್ನಾಗ ಕೆಲಸ ಮಾಡ್ತಲ್ಲ ನಮಗ್ ಗೊತ್ತಿಲ್ಲ. ಬೇಕಾದ್ರೆ ನಮ್ಮ ಊರನ್ನೇ ಇಲ್ಲಿ ನನಗಂಕರ ಹಾಲ್ ಕೊಡಕ್ಕಿ ಬಸವ ಗೊತ್ತು, ಮೊಸರು ಕಡಿಯಕ್ಕಿ ಕಲ್ಲವ ಗೊತ್ತು, ಮ- ತುಪ್ಪ ಕಡಿಯಕ್ಕಿ ಬೆಣ್ಣೆವ ಗೊತ್ತು. ಇಲ್ಲೋರು ಆಫೀಸ್ನಾಗ ಕೆಲಸ ಮಾಡೋರು, ನಾ ಆಫೀಸ್ನಾಗ ಕೆಲಸ ಮಾಡೋರಲ್ಲಪ್ಪ. ಯಾ ಕಲ್ಲವ ಗಿಲ್ಲವ ನಂಗೆ ಗೊತ್ತಿಲ್ಲಪ್ಪ ಅಪ್ಪ. ಯಾ ಜಾನಿ ಜಾನಿ ಅಸ್ಪಪ್ಪ ಆಫೀಸ್ನಾಗ ಕೆಲಸ ಮಾಡೋರು ನಾವಂತ ಅಲ್ಲ. ಆಕೆ ಯಾವ ಆಫೀಸ್ನಾಗ ಕೆಲಸ ಮಾಡ್ತಲ್ಲ ನಮ್ಗೆ ಗೊತ್ತಿಲ್ಲಪ್ಪ.
有人。
ಆಕೆ ಯಾ ಕಲ್ಲವನ ಕಲ್ಲವ ಗಿಲ್ಲವ ನಂಗೆ ಗೊತ್ತಿಲ್ಲಪ್ಪ. ನಂಗೆ ಗೊತ್ತಿದ್ದ ಇಷ್ಟ ಅಡ್ರೆಸ್ ನಾ ಹೇಳಿನಿ. ಅಂತಾರ ಆ ಕಲ್ಲವ ಗಿಲ್ಲವ ಯಾರು ಗೊತ್ತಿಲ್ಲಪ್ಪ ಅಪ್ಪ. ನಾ ಹೋಗ್ತೀನಿ.
ಹೋಗ ನಿಲ್ ಮುತ್ಯ. ಏ ಮುತ್ಯ,
ಏನ್ರಲೇ
ಮುತ್ಯ ಮುತ್ಯ ಮೂರಾಣಿ ಮುತ್ತನ್ ಕುಂಡ್ಯಾಗ ಅವ್ರಾಣಿ.
ಮುತ್ಯ ಮುತ್ಯ ಮುಗ್ದಾನಿ ಮುತ್ಯನ ಕುಂಡ್ಯಾಗ ಅವ್ರಾಣಿ.
ನಿನ್ನ ಬಾಯ ನನ್ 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 ಇಂತ ಕಿಡಿಗಿಡ ಹುಡುಗರು ಇಂಥ ಕಿಡಿಗಳು ಹುಡುಗರು ಅದರು ಅವನು ನಮ್ ಕಾಲ್ನಾಗಿದ್ರು ನೋಡು, ಎಂತ ಚಲೋ ಹುಡುಗರು ಇದ್ರಪ್ಪ. ಹ್ಞೂ, ಹೆಂಗ್ ಆರಾಮ್ ನಮ್ ಕಾಲ್ ಒತ್ತಿದ್ರು, ಹೆಂಗಿಲ್ಲಂದಿ. ನಮ್ ಅವನು ಮೂರು ದಾರಿ ಅದಾವಲ್ಲೋ, ಇತ್ತಾಗ ಹೋಗುಣ, ಇತ್ತಾಗ ಹೋಗುಣ, ಇತ್ತಾಗ ಹೋಗುಣ. ಹಾ, ಇಲ್ಲ ಹುಡುಗದಂತ ಕೆಲವು. ಯಪ್ಪ ಶಿವ ಶಿವ. ತಮ್ಮ, ಇವ್ ಮಾಡ್ ಮೂರ್ ದಾರಿ ಎಲ್ಲೆಲ್ಲಿಗೆ ಹೋಗ್ತಾವ ಇವು? ಇದೊಂದು ಇದೊಂದು ಇದೊಂದು.
ಏನಂದ್ರಿ?
ಅಲ್ಲೋ ತಮ್ಮ, ಇವು ಮೂರ್ ದಾರಿ ಎಲ್ಲೆಲ್ಲಿ ಹೋಗ್ತಾವ ಅಂತ ಕೇಳಾಕತ್ತೀನಿ ನಾ.
ಎಲ್ಲಿ ಹೋಗಲ್ರಿ ಅವು, ಇಲ್ಲೇ ಇರ್ತಾವ.
ಅಲ್ಲೋ, ನನಗೆ ಇದು ದಾರಿ ಎಲ್ಲಿ ಹೋಗುತ್ತಂತ ಹೇಳಿ ಸ್ವಲ್ಪ ಈಗ.
ಅದೇ ಅವು ಎಲ್ಲಿ ಹೋಗಲ್ರಿ, ಇಲ್ಲೇ ಇರ್ತಾವು.
ನನಗೂ ಗೊತ್ತು ಇಲ್ಲೇ ಇರ್ತಾವಂತ. ನನಗೆ ಹಿಂಗ್ ಸ್ಟ್ರೇಟ್ ಹೋದ್ರೆ ಏನ್ ಸಿಗುತ್ತೆ ಅಲ್ಲ?
ಶರ್ಟ್ ಹೋದ್ರೆ
ಹ್ಞೂ ರೀ.
ಶರ್ಟ್ ಹೋದ್ರೆ ಏನು ಸಿಗಲ್ರಿ.
ಅವನು ಇದೆ ಅಂತ ಹುಚ್ಕೊಡಿ ಆಯ್ತು. ಅವನು ದಾರಿ ಕೇಳಿದ್ರೆ ದಾರಿ ಹೇಳಕ್ ಬರ್ಲಲ್ಲ ಅವನು.
ಕೋಡ್ ಇಲ್ರಿ, ನಾ ಹುಡುಗದೇನಿ.
ಅದು ಗೊತ್ತೈತಿ ಬಿಡು, ಮತ್ತ ರಸ್ತಾ ಕೇಳಿದ್ರೆ ಹೇಳಕ್ ಬರಲ್ಲ ನೀನು.
ತಿನ್ನ ಕಡೆ ಬರ್ತದ್ರಿ ನಂಗೆ.
ಎಂತ ಹುಚ್ಕೊಡಿ ಆಯ್ತು ಇದು, ದಾರಿ ಕೇಳಿದ್ರೆ ದಾರಿ ಹೇಳಕ್ ಬರ್ಲಿ ನಿನಗ. ಏ ಗೊತ್ತಾಗದೀನಿ
ನಾವ್ ಯಾಕೆ ಕೇಳ್ತಿ? ಅದಕ್ಕೆ ಹೋಗಿ ಕೇಳೋಗ ಮತ್ತೆ.
ನಾನು ಇತ್ತ ಸ್ಟ್ರೇಟ್ ಯಾಕೋ ಹಿಂಗ್ ಮಾಡ್ತೀವಿ? ಸ್ವಲ್ಪ ಹೇಳ, ನನ್ನ ಮಗಳ ಮನಿ ಎಲ್ಲ ಬರ್ತಂತ ಸ್ವಲ್ಪ ಅಡ್ರೆಸ್ ಎಲ್ಲ.
ಏ ಏನಂದ್ರಿ ಅಂಕಲ್ರಿ?
ಸ್ವಲ್ಪ ಹಿಂಗ್ ಸ್ಟ್ರೇಟ್ ಹೋದ್ರ ಯಾವ ಊರ್ ಬರ್ತಂತ ನನ್ನ ಮಗಳ ಮನಿ ಗೊತ್ತಾಗೋಲ್ತಲ್ಲಿ.
ಹಾಂ, ಹೊಲ ರೀ.
ಹ್ಮ್.
ಅಡ್ರೆಸ್ ರೀ ಯಾವ್ರಿ ಇನ್ನೊಂದು?
ನಮ್ದು ಬೆಳಗಾವ್ ರೀ.
ಬೇಡ ರೀ, ನಮ್ದು ಅಲ್ಲೇ ಬಿಜಾಪುರ ರೀ.
ಹಾ, ಹೌದೇನು ತಮ್ಮ?
ಹಾಂ, ಇದು ನೋಡ್ರಿ, ಈ ಕಡೆ ಹೋದ್ರ ಇದು ಪಾಕಿಸ್ತಾನ ಬರ್ತೈತ್ರಿ.
ಹಾ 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 ಪಾಕಿಸ್ತಾನ ಥೈಲ್ಯಾಂಡ್ ಇಲ್ಲ ಹೆಂಗ್ ಬರ್ತೋ ಅದು?
ಇದು ಒಮನ್ ಕಂಟ್ರಿ, ಇದು ಥೈಲ್ಯಾಂಡ್ ನೋಡ್ರಿ. ಏನ್ ಗೊತ್ತಿಲ್ರಿ, ನರೇಂದ್ರ ಮೋದಿ ಈಗೀಗ ಸನೆ ಅಲತ್ ಮಾಡ್ಬಿಟ್ರೆ ಈ ಕಡೆ.
ಓ ಏ ನರೇಂದ್ರ ಮೋದಿ ಹೆಂಗ್ ಮಾಡ್ತಾನೋ ಇಲ್ಲಿ?
ಹಾಂ,
ಅವು ಅಲ್ಲಿರ್ತಾವಿಲ್ಲ ಅವು
ಗೊತ್ತಿದಾರೇನ್ರಿ? ಏನೋ ನೀರಾಗ ಹಾಯ್ಸಿ ಮಾಡಾತಾರತ್ ನೋಡ್ರಿ ಈ ಕಡೆ.
ನೀರಾಗಸೆ.
ಹಾಂ ರೀ,
ಹ್ಞೂ, ಯಾವಾಗ ಬಂದು ಇವೆಲ್ಲ ನೀರಾಗ?
ಈಗೆಲ್ಲ ಬಂದವ್ರಿ ಈ ಸದ ಟ್ರೈನ್ ಹಾಯ್ಸಿ ಇಲ್ಲಿ ಇಲ್ಲಿ ಇದು ಮುಂಬೈಗೆ ಈ ಸದ ಕರ್ನಾಟಕ ಎಲ್ಲ ಟಚಿಂಗ್ ನಡದಾವ್ರಿ.
ಹೌದು.
ಹಾಂ ರೀ, ಅದಕ್ಕೆ ಎಲ್ಲ ಪಾಕ ಈಗೆಲ್ಲ ಒಂದೊಂದು ಮಾಡಿ ಸನೆ ಮಾಡಿಬಿಟ್ರ ನೋಡ್ರಿ. ಹಾಂ ರೀ, ನಾನು ನಿನ್ನೆ ರೀ ಸೈಕಲ್ ತೊಗೊಂಡೋಗಿ ಬಂದೇನ್ರಿ.
ನನಗ ಅವು ಯಾವ ಥೈಲ್ಯಾಂಡ್ ಹ್ಮ್ ನಂಗೆ ಥೈಲ್ಯಾಂಡ್ ಪಾಕಿಸ್ತಾನ ಯಾವ್ದು ಬೇಡ ತಮ್ಮ. ನನ್ನ ಮಗನ ಮನಿ ಎಲ್ಲ ಬರ್ತಂತ ಎಲ್ಲ ನನಗೆ.
ಹೌದ್ರಿ, ನಿಮ್ಮ ಮಗಳ ಮೇಲೆ ನಮಗೆ ಗೊತ್ತಾಗಲ್ರಿ.
ಹ್ಮ್
ಹ್ಮ್ ಒಂದ್ ಕೆಲಸ ಮಾಡ್ರಿ, ಹಿಂಗೆ ಹಿಂಗೆ ಸ್ಟ್ರೇಟ್ ಹೋರಿ, ಅಲ್ಲಿ ಕೆಳಗೊಂದು ಡೌನ್ ರೋಡ್ ಬರ್ತೈತಿ, ಅಲ್ಲಿ ಕೇಳ್ರಿ ಹೇಳ್ತಾರೆ.
ಹ್ಞೂ ತಮ್ಮ. ಹಾ ಹಾ ಬರ್.
ನಾ ಸ್ವಲ್ಪ ಹುಚ್ಚದೇನ್ರಿ,
ಹುಚ್ಚದೆ ಆತಮ್ಮ. ಹ್ಮ್ ಎಂತ ಹುಚ್ಚ ನನ್ನ ಮಗನ್ ಕೇಳಕ್ ಹೋಗೇನ ನಾ? ನಾ ಹುಚ್ಚಾಗ್ತೀನಿ.
ಎಲ್ಲಿ ನಿಲ್ಬೇಡ್ರಿ, ಕಾಲ್ ಹೊಡ್ಸಾ ಹಿಡ್ತೀನಿ ನೋಡ್ರಿ ನೀವು.
ಹ್ಮ್ ಕಾಲ್.
ಮತ್ತೆ ಬಂದೆ ರೀ, ಚೊಡ್ಡಾಗಿ ರಿವ್ಯೂ ಹೊಡಿತೀನಿ.
ಅಯ್ಯೋ, ನಮ್ಮ ಮತ್ತೆ ಎಲ್ಲಿ ಸೇರ್ತತಿಲ್ಲ.
ಏ ನಮ್ಮ ಮುತ್ತೆ ಹೊಂಟ್ರಲ್ಲ ಇಲ್ಲಿ ಸೇಮ್ ಹಂಗದನ. ಏ ಮುತ್ಯ, ನಿನ್ ಎಟ್ ಹುಡುಕ್ಬೇಕು? ನಿಂಗ್ ಬಸ್ ಸ್ಟ್ಯಾಂಡ್ ನಿಲ್ಲಕ ನಿಂದಿರ್ಬೇಕಿತ್ತಿಲ್ಲ, ನಾ ಬರ್ತಿದ್ನಿ ಅಲ್ಲಿಗೆ.
ಏನು ನಮ್ಮ ಮಗನೇ, ಎಷ್ಟ್ ಹುಡ್ಕಾಡ್ಬೇಕು ನಿನಗ ನಾ?
ನಾನು ಬಸ್ ಸ್ಟ್ಯಾಂಡ್ ಇರ್ತಾನ ಅಂತಂದು ಬಸ್ ಸ್ಟ್ಯಾಂಡ್ದಾಗ ಎಲ್ಲ ದಾರಿ ಕಾದ್ನಿ, ಸ್ವಲ್ಪ ಸಿಗ್ಲಿಲ್ಲ. ಮತ್ತ ನಂಗ ಹುಡಿಕ್ ಹುಡಿಕ್ ಸಾಕಾಗಿ ಮನಿ ಹೊಂಟಿದ್ನಿ, ಇಲ್ಲಿ ರೋಡ್ ನೋಡ್ಕೊಂಡ್ ಹೋಗ್ಬೇಕಂತಂದ.
ಹಾ
ಇಲ್ಲಿ ನೀವ್ ಹೊಂಟಿದ್ದಲ್ಲ, ನಾ ಬಂದು ಓಡ್ಕೊಂತ ಬಂದ ನಿನ್ನೆ ನಿಂದ್ರಿಸಿದ್ನಿ.
ಹಾ ನೀ ಅಲ್ಲೋ ಮಗನ, ನಾ ಎಷ್ಟು ತಿರ್ಗಾಡ್ ಬಂದಿನಂದಿ.
ಆಗ ನೀನ
ಊರ ಸುತ್ತಾಡಿ ಸುತ್ತಾಡಿ ಹುಚ್ಚ ಬಂದ್ಯಾನ, ಹುಚ್ಚಿಗೆಲ್ಲ ಸುತ್ತಾಕೊಂಡ್ ಬಂದಿನ ಅಲ್ಲಿ.
ನಾನು ನಿನ್ ಕಾದ್ ಕಾದ್ ಸಾಕಾಗಿತ್ ನೋಡು ಇವತ್ ಬಾರಿ.
ಬಾ ಬಾ ಹೋಮ್ ಬಾ, ನನ್ ಮಗಲ್ ಮನಿ ತೋರ್ಸ್ ಬಾ ನನ್.
ಏ ನಿನ್ನ ಬಸ್ ಸ್ಟ್ಯಾಂಡ್ ನಿಲ್ಲಕ್ ಏನಾಗಿತ್ ನಿಂಗ? ನಾನು ಎಟ್ ಹುಡುಕಿಂದ ನಂಗ್ ಗೊತ್ತೈತದ.
ಚಲೋ ಆತ ಬಿಡಪ್ಪ ಮಗನೇ, ಚಲೋ ಆತ್ ಬಾ.
ಒಳ್ಳೆ ಸಿಕ್ಕಪ್ಪ ಯಪ್ಪ ನಂಗ. ಬಾ, ಲೇಟ್ ಆಗತ್ತ, ಕತ್ಲ ಆಗತೈತಿ. ತಪ್ಪೇ ನಡಿ. ಬಾ ಅಜ್ಜ, ಇದ ನೋಡ್ ನಮ್ಮ ಮನಿ.
ಮುತ್ತೆ ನನ್ ಜೋತ್ ಬಿದ್ದೆ ತಗೋ ಮತ್ತೆ.
ಇಂಥ ವಯಸ್ಸಿನಾಗೆಲ್ಲ ಜೋತ್ ಬಿಡು ತಮ್ಮ ಬಿಡು.
ಏ, ಅದಲ್ಲ ಮತ್ತೆ ಲುಂಗಿ ಲುಂಗಿ.
ಆ ಮುತ್ಯಾಗ ಲುಂಗಿ ಹಾಕೋಕೆ ಬರ್ಲಾಗೈತ್ ನೋಡು.
ಕೇಳಿದ್ರೆ ಹೇಳಕ್ ಬರೋಲ್ಲ ನಿನಗ.
ಚಿನ್ನ ಕಡೆ ಬರ್ತದ್ರಿ ನಂಗೆ.
ತಿನ್ನೋದು.
ಇಲ್ಲಿ ಹೋಗಲ್ರಿ, ಇಲ್ಲಿ ಇರ್ತಾವ.